ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಪ್ರತಿಷ್ಠಾನ ವತಿಯಿಂದ 2024ನೇ ಸಾಲಿನ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಕಥಾ ಸಂಕಲನ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಆಲೆಮನೆ ಕೃತಿ ಬಿಡುಗಡೆ ಕಾರ್ಯಕ್ರಮವನ್ನು ಜೂನ್ 22ರ ಬೆಳಗ್ಗೆ 10 ಗಂಟೆಗೆ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಪ್ರತಿಷ್ಠಾನದ ಅಧ್ಯಕ್ಷೆ ಎಚ್ಆರ್ ಸುಜಾತ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿ ಬಾರಿಯಂತೆ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಕಥಾಸಂಕಲನ ಪ್ರಶಸ್ತಿಗೆ ಉತ್ತರ ಕರ್ನಾಟಕ ಭಾಗದ ಅನಿಲ್ ಗುನ್ನಾಪುರ ಅವರ ಸರ್ವೆ ನಂಬರ್ 97 ಕಥಾಸಂಕಲನ ಆಯ್ಕೆ ಮಾಡಲಾಗಿದೆ ಎಂದರು. ಪ್ರಶಸ್ತಿ ಆಯ್ಕೆಗೆ 48 ಕಥಾಸಂಕಲನ ಬಂದಿದ್ದು, ಆಯ್ಕೆ ಸಮಿತಿಯ ಡಾಕ್ಟರ್ ಅಶೋಕ್ ಕುಮಾರ್ ರಂಜರೆ, ಡಾಕ್ಟರ್ ಗೀತಾ ವಸಂತ ಮತ್ತು ಡಾಕ್ಟರ್ ಕೆ ಪುಟ್ಟಸ್ವಾಮಿ ಅವರು ಸರ್ವೆ ನಂಬರ್ 97 ಕಥಾಸಂಕಲನವನ್ನು ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದು, ಪ್ರಶಸ್ತಿಯೊಂದಿಗೆ 25,000 ರೂಪಾಯಿ ನಗದು ನೀಡಲಾಗುವುದು ಎಂದು ಹೇಳಿದರು. ಕೃತಿಯ ಲೇಖಕ ಅನಿಲ್ ಗುನ್ನಾಪುರ ಮತ್ತು ಪ್ರತಿಷ್ಠಾನ ಆಜೀವ ಪೋಷಕರಾದ ಡಿಪಿ ರಾಜಮ್ಮ ರಾಮಣ್ಣ ಉಪಸ್ಥಿತರಿರಲಿದ್ದಾರೆ ಎಂದು ವಿವರಿಸಿದರು.
ಪ್ರತಿ ವರ್ಷ ಹೇಗೆ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಟ್ರಸ್ಟಿನಿಂದ ಒಂದು ಪುಸ್ತಕ ಬಹುಮಾನವನ್ನು ಕೊಡ್ತಾ ಇದ್ದಾರೋ ಆ ರೀತಿಯಲ್ಲೇ ಜೂನ್ 22 ನಾಳಿದ್ದು, ನಾಳೆ ಎಲ್ಲ ನಾಳಿದ್ದು 10 ಗಂಟೆಗೆ ಕಾರ್ಯಕ್ರಮ ಶುರುವಾಗುತ್ತೆ. ಜಯತೀರ್ಥ ಮೇವುಂಡಿಯವರು ಸಂಗೀತ ಇದೆ 10ರಿಂದ 11:20ವರೆಗೂ. 11:20 ಆದಮೇಲೆ ಕಾರ್ಯಕ್ರಮ ಶುರುವಾಗುತ್ತೆ. ಈ ಸಲ ಅನಿಲ್ ಗುನ್ನಾಪುರ ಅನ್ನೋ ಉತ್ತರ ಕರ್ನಾಟಕದ ಹುಡುಗನಿಗೆ ಪ್ರಶಸ್ತಿ ಬಂದಿದೆ. ಯಾಕೆ ಅಂತಂದರೆ ಈ ಬಹುಶಃ ಇದು ಒಂದು ಭಾಳ ಖುಷಿ ಪಡುವಂಥ ವಿಚಾರ. ಯಾಕೆಂತಂದರೆ ಉತ್ತರ ಕರ್ನಾಟಕದವರು ಬಂದು ಮಂಡ್ಯದಂಥ ಊರಿನಲ್ಲಿ ಪ್ರಶಸ್ತಿ ತಗೋತಾ ಇದ್ದಾರೆ. ಅವರು 16ರಿಂದ ಬರೆಯೋಕ್ಕೆ ಶುರು ಮಾಡಿದವರು ಈಗ ನಮ್ಮ ಪ್ರಶಸ್ತಿಯನ್ನು ತಗೋತಾ ಇರೋದು ತುಂಬ ಸಂಭ್ರಮದ ವಿಚಾರ. ಈ 55 ಪುಸ್ತಕ ಅಲ್ಲ ಬಂದಿದ್ದು, 48 ಪುಸ್ತಕಗಳು ಪ್ರಶಸ್ತಿಗೆ ಬಂದಿದ್ವು. ಅದರಲ್ಲಿ ಇವ್ರದ್ದು 3 ಜನ ತೀರ್ಪುಗಾರರ ನಡುವೆ ಇದು ಆಯ್ಕೆಯಾಗಿದೆ. 3 ಜನ ತೀರ್ಪುಗಾರರಲ್ಲಿ ನಮ್ಮ ಟ್ರಸ್ಟಿನ ಕೆ ಪುಟ್ಟಸ್ವಾಮಿ ಅವರಿದ್ದರು, ಆಮೇಲೆ ಹಿರಿಯ ವಿದ್ವಾಂಸರಾದ ಅಶೋಕ್ ಕುಮಾರ್ ರಂಜರೆ ಅವರಿದ್ದರು, ಹಾಗೆ ಗೀತಾ ವಸಂತ್ ಅವರಿದ್ದರು. 3 ಜನನೂ ನಿಷ್ಪಕ್ಷಪಾತವಾಗಿ ಈ ಪ್ರಶಸ್ತಿಗೆ ಅನಿಲ್ ಗುನ್ನಾಪುರ ಅವ್ರನ್ನ ಆರಿಸಿದ್ದಾರೆ.
ಪ್ರತಿಷ್ಠಾನದ ಕಾರ್ಯದರ್ಶಿ ರಾಜೇಂದ್ರ ಪ್ರಸಾದ್ ಮಾತನಾಡಿ, ಬೆಸಗರಹಳ್ಳಿ ರಾಮಣ್ಣ ಅವರು ಹಂಪಿ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ ಆಯ್ಕೆಯಾದ ಸಂದರ್ಭದಲ್ಲಿ ಬಿಡುಗಡೆಯಾಗಿದ್ದ ಆಲೆಮನೆ ಕೃತಿಯನ್ನು ಮರುಮುದ್ರಣ ಮಾಡಿ ಕಾರ್ಯಕ್ರಮದಲ್ಲಿ ಬಿಡುಗಡೆ ಮಾಡಲಾಗುವುದು ಎಂದು ತಿಳಿಸಿದರು.
95ನೇ ಇಸ್ವಿನಲ್ಲಿ ಇಲ್ಲಿ ಒಂದು ಮಂಡ್ಯ ಅವರ ಆತ್ಮೀಯರು ಗೆಳೆಯರೆಲ್ಲ ಸೇರಿ ಅವರು ಹಂಪಿ ವಿಶ್ವವಿದ್ಯಾಲಯಕ್ಕೆ ಸಂದರ್ಶಕ ಪ್ರಾಧ್ಯಾಪಕರಾಗಿ ಸೆಲೆಕ್ಟ್ ಆಗಿದ್ದರು. ಆ ವರ್ಷ ಇವರೆಲ್ಲ ಸೇರಿ ಒಂದು ಅಭಿನಂದನೆಯನ್ನು ಮಾಡಿ ಇಲ್ಲಿನ ಜನ ಎಲ್ಲ ಸೇರಿ ಅವರಿಗೆ ಅವರ ಒಂದು ಪುಸ್ತಕವನ್ನು ಕೂಡ ತಂದಿರು, ಆಲೆಮನೆ ಅಂತ. ಆ ಪುಸ್ತಕದ ಪ್ರತಿಗಳು ಸಾಹಿತ್ಯ ಪರಿಷತ್ತು ಪ್ರಕಟಿಸಿ ಆ ಕಾಲದಲ್ಲಿ ಅದು ಖಾಲಿ ಆಗೋಗಿತ್ತು. ಆ ಪುಸ್ತಕವನ್ನು ಪುನರ್ಮುದ್ರಣವನ್ನು ಕೂಡ ಈ ವರ್ಷ ಟ್ರಸ್ಟ್ ಮಾಡಿದೆ. ಆ ಪುನರ್ಮುದ್ರಣ ಬಿಡುಗಡೆ ಕೂಡ ಅದೇ ದಿನ ಆ ಕಾರ್ಯಕ್ರಮದಲ್ಲಿ ಆಗತ್ತೆ.
ಸುದ್ದಿಗೋಷ್ಠಿಯಲ್ಲಿ ಪ್ರತಿಷ್ಠಾನದ ಉಪಾಧ್ಯಕ್ಷ ಸಿಎಸ್ ಸುದರ್ಶನ್, ಲೋಕಾನಂದ್, ರಾಕೇಶ್ ಇದ್ದರು.